ಒಬ್ಬ ಸಾಹಸಿ ಮನುಷ್ಯ ಮೆಜಾರಿಟಿ ಆಗ್ತಾನೆ. ಇದು ಭಾರತದ ಪಾಲಿಗೆ ಅಕ್ಷರಶಃ ಸತ್ಯ. ಜಗತ್ತಿಗೆ ಸುರಕ್ಷತೆ ಕೊಟ್ಟರು. ಇದನ್ನು ವಿರೋಧ ಪಕ್ಷಗಳು ಅರ್ಥ ಮಾಡ್ಕೋಬೇಕು. ಯಾವಾಗಲೂ ಒಬ್ಬ ಸಾಹಸಿ ನಾಯಕ ಇದ್ದರೆ ಜನ ಕೂಡ ಅವನ ಹಿಂದೆ ಇರ್ತಾರೆ. ಇದು ಪಾರ್ಲಿಮೆಂಟಿನ ಎಲ್ಲ MPಗಳಲ್ಲೂ ರಿಫ್ಲೆಕ್ಟ್ ಆಗುತ್ತೆ. ಹಿಂದಿನ ಉದಾಹರಣೆ ತಗೊಂಡ್ರೆ, ನಮಸ್ತೆ ಸ್ನೇಹಿತರೆ, HN Chandrashekhar ಲೈವ್ಗೆ ಮತ್ತೊಮ್ಮೆ ಸ್ವಾಗತ. ಮೋದಿಗೆ ಬಹುಮತ ಬಂದಿಲ್ಲ, ನೈತಿಕತೆ ಇದ್ದರೆ ಅವರು ಪ್ರಧಾನಮಂತ್ರಿ ಆಗಬಾರ್ದು, ಇವೆಲ್ಲ ಇಂಡಿ ನಾಯಕರ ಮಾತುಗಳನ್ನ ಕೇಳ್ತಾ ಕೇಳ್ತಾ ಬಂದ್ವಿ. ರಿಸಲ್ಟ್ ಬಂದು ಸ್ವಲ್ಪ ಹೊತ್ತಲ್ಲಿ ಇನ್ನೂ ಕಂಪ್ಲೀಟ್ ರಿಸಲ್ಟೇ ಬಂದಿರಲಿಲ್ಲ. BJP 272 ಬಂದಿಲ್ಲ, 240 ಅದರ ಹತ್ರ ಹತ್ರ ಇದ್ದಿದ್ದೆ ಗೊತ್ತಾಗ್ತಿದ್ದಂಗೆನೇ ಆಗಲೇ ಇಂಡಿ ಸದಸ್ಯರು ಸರ್ಕಾರ ಮಾಡೋದಕ್ಕೆ ಕೆಲಸ ಶುರು ಹಚ್ಕೊಂಬಿಟ್ರು. ಶರದ್ ಪವಾರ್ ಅವರು ನಿತೀಶ್ ಅವ್ರಿಗೆ ಫೋನ್ ಮಾಡಿದ್ರು, ನಾಯ್ಡು ಅವರಿಗೆ ಫೋನ್ ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಕಡೆ ಮುಂಬೈಯಲ್ಲಿ ಉದ್ಧವ್ ಠಾಕ್ರೆ ಅವರು ಪ್ರೆಸ್ ಮೀಟೇ ಮಾಡಿಬಿಟ್ರು, ಸರ್ಕಾರ ನಾವು ಮಾಡ್ತಾಯಿದ್ದೀವಿ ಅಂಥೇಳಿ. ಅರೆ, BJPಗೆ ಬಹುಮತ ಬರ್ದಿರೇನು, NDAಗೆ ಸ್ಪಷ್ಟವಾದ ಬಹುಮತ ಇತ್ತು. ಆದರೆ ಅವರಾಗಲೇ ಡಿಸೈಡ್ ಮಾಡಿದ್ರು ಇಂಡಿನ ಸರ್ಕಾರ ಮಾಡುತ್ತೆ ಅಂತ ಹೇಳಿ. ಏನು ಬಹುಮತ ಅಂದರೆ ಹುಡುಗಾಟನೇನ್ರಿ? ನೋಡಿ, 1999ರಲ್ಲಿ ವಾಜಪೇಯಿ ಅವ್ರ ಸರ್ಕಾರ ಒಂದು ಓಟಿಂದ ಬಿದ್ದೋಯ್ತು. ಆಗ ರಾಷ್ಟ್ರಪತಿಯವರು ಎಲ್ಲ ವಿರೋಧ ಪಕ್ಷಗಳನ್ನ ಕರೆದುಬಿಟ್ಟು ಕೇಳಿದ್ರು, ನೋಡಿ ನಿಮಗೇನೋ ಸಂಖ್ಯಾಬಲ ಇದೆ, ನೀವು ಸರ್ಕಾರ ಮಾಡಿ ಅಂತೇಳಿ. ಸೋನಿಯಾ ಗಾಂಧಿ ಆಗ ತಕ್ಷಣ ಒಪ್ಕೊಂಡು ಬಂದ್ಬಿಟ್ರು, ನಾವು ಸರ್ಕಾರ ಮಾಡ್ತೀವಿ ಅಂತೇಳಿ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ಇಷ್ಟೊಂದು ದೊಡ್ಡ ವಿರೋಧ ಪಕ್ಷಗಳೆಲ್ಲ ಇದ್ದೀವಿ, ಸರ್ಕಾರ ಮಾಡೇ ಮಾಡ್ತೀವಿ ಅಂತೇಳಿ. ನೆಕ್ಸ್ಟ್ ಡೇ ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದ್ರೆ ಸಮಾಜವಾದಿ ಪಾರ್ಟಿ ಮುಲಾಯಂ ಸಿಂಗ್ ಅದು ಬರಲೇ ಇಲ್ಲ. ಏನು ಹೇಳಿದ್ರು ಗೊತ್ತಾ ಮುಲಾಯಂ ಅವರು? ಯಾರನ್ನ ಕೇಳ್ರಿ ಹೋಗಿ ಇವರು ಮಾತು ಕೊಟ್ಬಿಟ್ಟು ಬಂದರು ರಾಷ್ಟ್ರಪತಿ ಹತ್ರ ಸೋನಿಯಾ ಗಾಂಧಿಯವರು. BSPನ ಕೇಳಿರಲಿಲ್ಲ, ಮಾಯಾವತಿ ಅವ್ರನ್ನ ಇವರು, ಮುಲಾಯಂ ಸಿಂಗ್ ಯಾದವ್ ಅವ್ರನ್ನ ಕೇಳಿರಲಿಲ್ಲ. ಅವರಷ್ಟಿಗೆ ಹೋಗಿ ಅವರು ಸರ್ಕಾರ ಮಾಡ್ತೀವಿ ಅಂತ ಹೇಳಿ ಬಂದರೆ ಮಾಡ್ಕೊಳ್ಳಿ ಬಿಡಿ, ನಾನು ಹೋಗಲ್ಲ, ಮೀಟಿಂಗಿಗೆ ಹೋಗಲ್ಲ, ಸಪೋರ್ಟು ಕೊಡಲ್ಲ ಅಂದ್ಬಿಟ್ರು ಮುಲಾಯಂ ಸಿಂಗ್ ಯಾದವ್ ಅವರು. ಭಾಳಷ್ಟು ಪಕ್ಷಗಳು ಬರಲೇ ಇಲ್ಲ ಇದಕ್ಕೆ. ಹಾಗಾಗಿ ಎರಡೇ ಎರಡು ದಿವಸಕ್ಕೇ ಸೋನಿಯಾ ಗಾಂಧಿ ರಾಷ್ಟ್ರಪತಿಯವ್ರ ಹತ್ರ ಹೋಗಿ ಹೇಳಿ ಬಂದ್ಬಿಟ್ರು, ಇಲ್ಲ ನಮ್ಮ ಕೈಲಿ ಸರ್ಕಾರ ಮಾಡೋಕ್ಕಾಗಲ್ಲ ಅಂತೇಳಿ. ರಾಷ್ಟ್ರಪತಿಯವರು ಮಿಡ್ ಟರ್ಮ್ ಪೋಲನ್ನು ಅನೌನ್ಸ್ ಮಾಡಿದ್ರು. 99ರಲ್ಲಿ ಮತ್ತೆ ಚುನಾವಣೆ ಆಯಿತು, ಅದು ಬೇರೆ ಪ್ರಶ್ನೆ. ಅಂದರೆ ಕೇವಲ ಒಂದು ಪಕ್ಷಕ್ಕೆ ವಿರೋಧಗಳಿದ್ದಾವೆ ಅಂಥೇಳಿ ಅವೆಲ್ಲವೂ ಒಂದಾಗ್ಬಿಡ್ತವೆ ಅಂತಕ್ಕಂಥದ್ದು ಅದೊಂದು ದೊಡ್ಡ ಭ್ರಮೆ. ಈ ಬಾರಿನೂ ಅದೇ ಆಗಿದ್ದು. ಈ ಕಡೆ NDAಗೆ ಸ್ಪಷ್ಟವಾದ ಬಹುಮತ ಇತ್ತು, 293 ಆಗಿತ್ತು. ಮತ್ತಷ್ಟು ಇಂಡಿಪೆಂಡೆಂಟ್ಗಳು ಸಪೋರ್ಟ್ ಕೊಡ್ತೀವಿ ಅಂತ ಹೇಳಿದ್ರು, ಹತ್ತತ್ರ 302 303 ಸಂಖ್ಯೆ ಆಗಿತ್ತು. BJPದೇ 240 ಬಂದಿತ್ತು. ಮೋದಿಯವರ ನಾಯಕತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ NDA ಅವ್ರು ಸೇರ್ತಾಯಿದ್ರು. ಈ ಕಡೆ BJP ಸೀಟ್ಗಳನ್ನ ಹೇಗೆ ಸೇರಿಸೋದು, ಸರ್ಕಾರ ಹೇಗೆ ಮಾಡೋದು ಅಂತೇಳಿ ಸೈಲೆಂಟಾಗಿ ಕೆಲಸ ಮಾಡ್ತಾಯಿದ್ರೆ, ಈ ರಾಹುಲ್ ಗಾಂಧಿ ಮತ್ತು ಇಂಡಿಯಾ ಅಲಯನ್ಸು ಒಂದು ಕಡೆ ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಿದ್ರು, ವಿಜಯೋತ್ಸವದ ಮೇಲೆ ವಿಜಯೋತ್ಸವ ಮಾಡ್ತಿದ್ರು. ನಾನು ಆಗಲೇ ಹೇಳಿದ್ನಲ್ಲ, ಅಲ್ಲಿ ಉದ್ಧವ್ ಠಾಕ್ರೆ ಆಗಲೇ ಪ್ರೆಸ್ ಮೀಟ್ ಮಾಡಿದರು. 5ನೇ ತಾರೀಕಷ್ಟೊತ್ತಿಗೆ NDAಗೆ ಸಂಪೂರ್ಣ ನಂಬರ್ ಕಡಿಮೆ ಆಗ್ತಾ ಇಲ್ಲ ಅಂತ ಗೊತ್ತಾಗಿದ್ದಕ್ಕೆ ಈ ಇಂಡಿಯಾ ಅಲಯನ್ಸ್ ಮೀಟಿಂಗ್ಗೆ ಉದ್ಧವ್ ಠಾಕ್ರೆ ಬರಲೇ ಇಲ್ಲ. ಆಮೇಲೆ ಆಮ್ ಆದ್ಮಿ ಪಾರ್ಟಿಯ ಗೋಪಾಲ್ ರಾಯ್ ಅವರು ಅಲ್ಲಿ ಮಿನಿಸ್ಟ್ರು, ಅವ್ರು ಹೇಳ್ತಾರೆ, ಇನ್ನು ಮುಂದೆ ನಾವು ಕಾಂಗ್ರೆಸ್ ಜೊತೆ ನಮ್ಮದು ಒಡಂಬಡಿಕೆ ಇಲ್ಲವೇ ಇಲ್ಲ, ನಾವೇ ಬೇರೆ ಅವರೇ ಬೇರೆ, ಕೇವಲ ಲೋಕಸಭೆಗಷ್ಟೇ ನಾವು ಸೇರ್ಕೊಂಡಿದ್ದು ಅಂತೇಳಿ ಆಮ್ ಆದ್ಮಿ ಪಾರ್ಟಿ. ಈ ಕಡೆ ಮಮತಾ ಬ್ಯಾನರ್ಜಿ ಅವರು ಎಲೆಕ್ಷನಿಗೆ ಮುಂಚೆನೇ ಇವ್ರನ್ನ ದೂರ ಹಾಕಿದರು. ನೋಡಿ, 9 ರಾಜ್ಯಗಳಲ್ಲಿ ಈ ಬಾರಿ ಕಾಂಗ್ರೆಸ್ 0 ಸುತ್ತಿದೆ. 9 ರಾಜ್ಯದಲ್ಲಿ. 16 ರಾಜ್ಯದಲ್ಲಿ ಕಳೆದ ಬಾರಿಗಿಂತ ವೋಟ್ ಶೇರ್ ಕಡಿಮೆ ಆಗಿದೆ. ಕಳೆದ ಬಾರಿನೇ ಕಡಿಮೆ ಆಗಿತ್ತು, ವೋಟ್ ಶೇರ್ ಇದು ಕಡಿಮೆ ಆಗಿದೆ. ಈ ಬಾರಿ ಅನೇಕ ರಾಜ್ಯಗಳಲ್ಲಿ, ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಮಿತ್ರ ಪಕ್ಷಗಳ ಬೆನ್ನ ಮೇಲೆ ಕುಂತಿದ್ದಕ್ಕೆ ಒಂದಷ್ಟು UPನಲ್ಲಿ ಸೀಟ್ ಬಂದಿದೆ, DMK ತಮಿಳುನಾಡಲ್ಲಿ ಸೀಟ್ ಬಂದಿದೆ. ಮತ್ತು ಮೋದಿ 2014ರಲ್ಲಿ ಪ್ರಚಂಡ ಬಹುಮತ ಇದ್ದಾಗಲೂ ಕೂಡ NDA ಸರ್ಕಾರನೇ ಮಾಡಿದ್ದು. ಆಗ ಅಕಾಲಿ ದಳದ ಜೊತೆ ಮಾಡಿದರು, TDP ಜೊತೆಲಿತ್ತು. ಅದಾದಮೇಲೆ 2019ರಲ್ಲೂ ಕೂಡ NDA ಸರ್ಕಾರವೇ ಮಾಡಿದ್ದು. 303 ಸಂಖ್ಯೆ BJPಗಿದ್ದಾಗಲೂ NDA ಸರ್ಕಾರವೇ ಮಾಡಿದ್ದು, ಅವ್ರಿಗೂ ಮಿನಿಸ್ಟ್ರಿ ಅವ್ರ ಜೊತೆ ಹಂಚ್ಕೊಂಡಿದ್ದು. ಈ ಬಾರಿಯೂ NDAಗೆ ಬಹುಮತ ಬಂದಿರೋದು ಮೋದಿಯವರ ನಾಯಕತ್ವದಲ್ಲಿ ಯಾರಿಗೂ ಎಳ್ಳಷ್ಟು ಅನುಮಾನ ಕೂಡ ಇರಲಿಲ್ಲ. ಆದರೆ ರಾಹುಲ್ ಗಾಂಧಿ ಮತ್ತು ಇಂಡಿಯಾ ಅಲಯನ್ಸ್ ಅವರು ಒಂದು ಮಾತನ್ನು ಅರ್ಥ ಮಾಡ್ಕೋಬೇಕು. ಬಹುಮತ ಅಂದರೆ ಅದು ಕೇವಲ ಶಬ್ದ ಅಲ್ಲ. ಆಂಡ್ರೂ ಜಾಕ್ಸನ್ ಅಂತ ಅವರು ಅಮೆರಿಕದ 7ನೇ ಅಧ್ಯಕ್ಷರಾಗಿದ್ದರು ಸುಮಾರು ಈಗಂದ 190 ವರ್ಷಗಳ ಕೆಳಗೆ. ಅವರು ಒಂದು ಮಾತನ್ನು ಹೇಳಿದರು ಡೆಮೋಕ್ರಸಿ ವಿಚಾರದಲ್ಲಿ, "One man with courage makes a majority." ಒಬ್ಬ ಸಾಹಸಿ ಮನುಷ್ಯ ಮೆಜಾರಿಟಿ ಆಗ್ತಾನೆ. ಇದು ಭಾರತದ ಪಾಲಿಗೆ ಅಕ್ಷರಶಃ ಸತ್ಯ. ವಿರೋಧ ಪಕ್ಷಗಳ ಕ್ಯಾಲ್ಕುಲೇಷನ್ ಪ್ರಕಾರ BJPಗೆ ಬಂದದ್ದು 240 MPಗಳು. ಆದರೆ ಇನ್ನೊಂದು MP ಇತ್ತಲ್ಲ, ಅದು ಸಂಖ್ಯೆ ಒಂದಲ್ಲ. ಯಾವುದೇಳಿ? ನರೇಂದ್ರ ದಾಮೋದರ ದಾಸ್ ಮೋದಿ. ಇದು ಒಂದು ಸಂಖ್ಯೆ MP ಅಲ್ಲ, ಇದೇ ಬಹುಮತ. ನೋಡಿ, ಅಮೇರಿಕ ಅಥವಾ ಭಾರತದಂಥ ಬೃಹತ್ತಾದ ಡೆಮೋಕ್ರಸಿಗಳಲ್ಲಿ ಒಬ್ಬ ಸಾಹಸಿ ನಾಯಕನಿಗೆ ಬಹುಮತ ಇರಲಿ ಬಿಡಲಿ, ಬಹುಮತ ಸೃಷ್ಟಿಯಾಗುತ್ತೆ. ನರೇಂದ್ರ ಮೋದಿ ಇಲ್ಲಿವರೆಗೂ ಭಾರತ ಕಂಡ ಎಲ್ಲ ರಾಜಕಾರಣಿಗಿಂತ ತುಂಬ ಭಿನ್ನ. ಅದು BJPಯ ನಾಯಕರಾಗಿರ್ಬೋದು, ಕಾಂಗ್ರೆಸ್ ವಿಪಕ್ಷದ ಯಾವುದೇ ನಾಯಕರುಗಳಾಗಿರಲಿ, ಇಲ್ಲಿವರೆಗೂ ಬಂದಂತಹ ಎಲ್ಲ ರಾಜಕಾರಣಿಗಳಿಗಿಂತ ತುಂಬ ಅಂದರೆ ತುಂಬ ಭಿನ್ನ. ಯಾಕೆ ಅಂತೇಳಿದ್ರೆ ಎಲ್ಲ ಅವರ ಕ್ವಾಲಿಟಿಗಳ ಜೊತೆಗೆ ಸಾಹಸ ಅಂತಕ್ಕಂಥದ್ದು ಅವರ ಗೋಲ್ಡನ್ ಪಾಯಿಂಟ್. ಉದಾಹರಣೆಗೆ ನೀವು ಡಿಮಾನಿಟೇಷನ್ ತಗೊಳ್ಳಿ. ಡಿಮಾನಿಟೇಷನ್ ಆದಮೇಲೆ ಏನು ಬೇಕಾದ್ರೂ ಅಲ್ಲೋಲ ಕಲ್ಲೋಲ ಆಗ್ಬೋದಾಗಿತ್ತು, ಹೆದರಲಿಲ್ಲ. ಕರೋನಾ ಬಂದಾಗ 135 ಕೋಟಿ ಜನಗಳ ಈ ರಾಷ್ಟ್ರ ಹೇಗೆ ಬದುಕುತ್ತೆ ಈ ಹೊಡೆತದಲ್ಲಿ ಅಂದ್ಕೊಂಡಿದ್ರು. 100 ದಿನಗಳ ಲಾಕ್ಡೌನ್ ಆಯ್ತು ಇಡೀ ದೇಶಕ್ಕೆ. ಹೆದರಲಿಲ್ಲ, ಗಾಬರಿ ಆಗಲಿಲ್ಲ ಮೋದಿ. ದೇಶವನ್ನು ಸುರಕ್ಷಿತವಾಗಿ ಆಚೆ ಕಡೆ ತಗೊಂಡೋದ್ರು, ವ್ಯಾಕ್ಸಿನನ್ನು ತಯಾರಿಸಿ ಜಗತ್ತಿಗೆ ಸುರಕ್ಷತೆ ಕೊಟ್ಟರು. ಇದನ್ನು ವಿರೋಧ ಪಕ್ಷಗಳು ಅರ್ಥ ಮಾಡ್ಕೋಬೇಕು. ಯಾವಾಗಲೂ ಒಬ್ಬ ಸಾಹಸಿ ನಾಯಕ ಇದ್ದರೆ ಜನ ಕೂಡ ಅವನ ಹಿಂದೆ ಇರ್ತಾರೆ. ಇದು ಪಾರ್ಲಿಮೆಂಟಿನ ಎಲ್ಲ MPಗಳಲ್ಲೂ ರಿಫ್ಲೆಕ್ಟ್ ಆಗುತ್ತೆ. ಹಿಂದಿನ ಉದಾಹರಣೆ ತಗೊಂಡ್ರೆ ಒಂದರ್ಥದಲ್ಲಿ ಇಂದಿರಾ ಗಾಂಧಿಯವರು 1969ರಲ್ಲಿ ಅವರ ಪಕ್ಷದೊಳಗಡೆ ಗಲಾಟೆಗಳು ಶುರುವಾಗೋಯ್ತು. ಅವರ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು ನಿಜಲಿಂಗಪ್ಪನವರು, ಮೊರಾರ್ಜಿ ದೇಸಾಯಿ ಅವರು, ಇವರೆಲ್ಲರೂ ಇವರು ಎಗನೆಸ್ಟಾಗಿ ನಿಂತ್ಕೊಂಡ್ರು. ಇಂದಿರಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಮೊರಾರ್ಜಿ ದೇಸಾಯಿ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಇಂದಿರಾ ಗಾಂಧಿ ಅವರು ಫೈನಾನ್ಸ್ ಮಿನಿಸ್ಟ್ರನ್ನ ಕಿತ್ಕೊಂಡ್ಬಿಟ್ರು. ಮಿನಿಸ್ಟರ್ ಆಗಿದ್ದರು, ಆದರೆ ಫೈನಾನ್ಸ್ ಡಿಪಾರ್ಟ್ಮೆಂಟನ್ನೇ ಕಿತ್ಕೊಂಡ್ಬಿಟ್ರು. ಎರಡೇ ದಿವಸದಲ್ಲಿ ಮೊರಾರ್ಜಿ ಅವರು ರಾಜೀನಾಮೆ ಕೊಟ್ಟರು. ಎಲ್ಲ ನಾಯಕರು ಆಚೆ ಹೋಗಿ ಪಕ್ಷ ಒಡೆದಾಗಲೂ ಕೂಡ ಧೃತಿಗೆಡಲಿಲ್ಲ ಇಂದಿರಾ ಗಾಂಧಿ. CPMನ ಲೆಫ್ಟ್ ಪಾರ್ಟಿಗಳ ಸಪೋರ್ಟ್ ತೊಗೊಂಡ್ರು, ಸಮಾಜವಾದಿಗಳ ಸಪೋರ್ಟ್ ತೊಗೊಂಡ್ರು. 9 ತಿಂಗಳು ದೇಶವನ್ನು ನಡೆಸಿದ್ರು. ಅದಾದಮೇಲೆ ಚುನಾವಣೆಗೆ ಹೋಗಿ ಮತ್ತೆ ಗೆದ್ದು ಬಂದರು. ಯಾವಾಗಲೂ ಅಷ್ಟೇ, ಅಧಿಕಾರ ಅನ್ನೋದು ಒಂದು ಸಿಂಹದ ಮೇಲೆ ಸವಾರಿ ಥರ ಇರುತ್ತೆ. ಸವಾರಿಯಿಂದ ಇಳಿತಿದ್ದಂಗೆನೇ ಸಿಂಹ ತಿಂದಾಕತ್ತೆ. ಸವಾರಿ ಮಾಡ್ತಕ್ಕಂಥ ತಾಕತ್ತಿರೋನು ಮಾತ್ರ ಒಬ್ಬ ನಿಜವಾದ ನಾಯಕ ಆಗಬಲ್ಲ. ನಾವು ಅನೇಕ ನಾಯಕರುಗಳನ್ನ ನೋಡಿದ್ದೀವಿ, ಮೆಜಾರಿಟಿಗೋಸ್ಕರ ಒದ್ದಾಡ್ತಿರ್ತಾರೆ, ಆದರೆ ಕೆಲವರ ಹಿಂದೆ ಮೆಜಾರಿಟಿ ಸೃಷ್ಟಿಯಾಗ್ತಾ ಹೋಗುತ್ತೆ. ಇಲ್ಲೇನೇ ಇಂಡಿಯಾ ಅಲಯನ್ಸ್ ಮೋದಿಯವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ದು. 240 ಬರ್ತಿದ್ದಂಗೆನೇ ಮುಗೀತು BJP ಕತೆ ಅಂದ್ಕೊಂಡ್ರು. ಅದಾದಮೇಲೆ ಮೋದಿಯವ್ರನ್ನ ನಡವಳಿಕೆ ನೋಡಿದ್ದೀರಾ? NDA ಪಾರ್ಟ್ನರ್ಗಳು ಕೂಡ ಹೇಗೆ ಗಟ್ಟಿಯಾಗಿ ಅವ್ರ ಹಿಂದೆ ನಿಂತಿದ್ದಾರೆ. ಯಾವ ಮಿನಿಸ್ಟ್ರಿ ವಿಚಾರದಲ್ಲೂ ಬಗ್ತಾ ಇಲ್ಲ, ಯಾವ ಪಾಲಿಸಿ ಮ್ಯಾಟ್ರಲ್ಲೂ ಬಗ್ತಾ ಇಲ್ಲ. ಕಾರಣ, ಯಾವಾಗಾದರೂ ಸರ್ಕಾರ ಉರುಳ್ಬೋದು ಅಂತಕ್ಕಂಥ ಭಯವೇ ಇಲ್ಲ. ಯಾಕೆ ಭಯ ಇಲ್ಲ ಅಂತ ಹೇಳಿದ್ರೆ, ಮೋದಿ ಮೀನ್ಸ್ ಮೆಜಾರಿಟಿ.
ಸ್ನೇಹಿತರೆ, ಈ ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಿಸಿ, ಮತ್ತು ನಿಮ್ಮ ಅನಿಸಿಕೆಗಳನ್ನ, ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆ ಜೊತೆಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ, ಗುಡ್ ಡೇ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.